Welcome or welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇವತ್ತು ನನಗೆ ತುಂಬ ಸ್ಪೆಷಲ್ ಡೇ. ಯಾಕಂದರೆ ಎಲ್ಲ ತಮ್ಮನೇಲಿ ನೋಡಿರ್ತೀರಾ ಆಲ್ರೆಡಿ. ಎಸ್, ಇದು ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿಗೆ ಹೋಗೋದು ಅಂತ ಯೋಚನೆ, ಹೆಂಗೋ ಬಸವನಗುಡಿಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಸೊ ಬಸವನಗುಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಓಕೆ, ಇವತ್ತು ಬನ್ನಿ ಬಸವನಗುಡಿಗೆ ಹೋಗೋಣ. ಆಲ್ರೆಡಿ ಇವಾಗ ಟೈಮ್ ಬಂದುಬಿಟ್ಟು 4 ಓ ಕ್ಲಾಕ್ ಆಗಿದೆ. ಓಕೆ, ನೋಡೋಣ. ಬಸವನಗುಡಿಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ ಬಸ್. ಆ್ಯಕ್ಚುಲಿ ನಾವು ಕಡಲೆಕಾಯಿ ಪರಿಷೆ ನೋಡೋಕ್ಕೆ ಬಸವನಗುಡಿಗೆ ಹೋಗಿದ್ದು. ಅದು ನೋಡಿದ್ರೆ ನಿನ್ನೆನೇ ಮುಗ್ದೋಗಿತ್ತಂತೆ. ನಾವು ಒಂದಿನ ಲೇಟಾಗಿ ಹೋಗ್ಬಿಟ್ವಿ. It's okay, but ಅಲ್ಲಲ್ಲಲ್ಲಿ ಕಡಲೆಕಾಯಿದು ಹಾಕಿದ್ರು. ನೋಡಿಕೊಂಡು ನಾನು ನಮ್ಮ ಯಜಮಾನ್ರು ಹೋದ್ವಿ. ಹಾಗೆ ಅಲ್ಲೆಲ್ಲ ಜಾತ್ರೆ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ಹಾಗೆ ಇತ್ತು. ಸೊ ಬರೀ ದೇವಸ್ಥಾನದಲ್ಲಿ ನಾವು ಹೋಗೋ ಟೈಮಿಗೆ 5 ಓ ಕ್ಲಾಕ್ ಆಗಿತ್ತು. ಕ್ಲೋಸ್ ಆಗಿತ್ತು ಟೆಂಪಲ್ಲು. ಹಾಗೆ ಮೇಲೆ ಹೋದ್ವಿ. 5:30ಗೆ ಓಪನ್ ಆಗೋದು ಅಂದರು ಗಣೇಶನ ನೋಡೋಕ್ಕೆ. ಸೊ ಮೇಲೆ ಬಂದ್ವಿ, ಬಸವಣ್ಣನ ನೋಡ್ಕೊಂಡು ಹೋಗೋಣ ಅಂತ. ಮೇಲೆ ಬಸವಣ್ಣನ ನೋಡಿಕೊಂಡು ಆಮೇಲೆ ಹೋದ್ವಿ. ಆಮೇಲೆ ಮತ್ತೆ ಕೆಳಗೆ ಹೋಗಬೇಕಾದ್ರೆ ಕೆಳಗೆ ಓಪನ್ ಆಗಿತ್ತು ಟೆಂಪಲ್ಲು. ನಡೀರಿ ನಡೀರಿ, ಬೇಗ ಬೇಗ ಹೋಗೋಣ.
ಬೇಡ ಬೇಡ ಬೇಡ.
ಖಾರ ಮೀಡಿಯಮ್ ಇರಲಿ. ಹಾಯ್ ಮಾಡಿ.
ಬೇಡ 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 ಬೇಡ, ಉಪ್ಪು ಜಾಸ್ತಿ ಆಯಿತು.
ಈರುಳ್ಳಿ.
ಸಾಕು.
ಮಾವಿನಕಾಯಿ ಹಾಕಲ್ವಾ?
ಮಾವಿನಕಾಯಿ ಹಾಕಿದ್ವಿ, ಮರ್ತ್ಬಿಟ್ಟಿದ್ವಿ ಮಾವಿನಕಾಯಿ.
ಇರಲಿ ಇರಲಿ ಇರಲಿ, ಮಾವಿನಕಾಯಿ ನೋಡೇ ಬಂದ್ವಿ ನಾವು ಇಲ್ಲಿಗೆ.
ಅಲ್ಲ, ಯಾಕನ ಬರಲಿ, ನಾನು ಹಾಕಿರೋದೇ ಶಾನ ಮೂರು ನಾಲ್ಕು ಕೊಟ್ಟಿದ್ದೀನಿ ನಾನು. ಒಂದು ಶಾನ ಜನ ಕೊಟ್ಟಿದ್ದೀನಿ, ಹಾಕಿದ್ದೀನಿ ನಾನು. ಹೋಯ್ ಸುಮ್ಮನೆ ಹಾಕಿದ್ದೀನಿ, 7 ಬರ್ತದೆ. ಆಮೇಲೆ ಹೋಗಿ ಮಾಡ್ತೀನಿ. ನಾನು ಹೆಚ್ಚಾಗೆ ಕೊಡೋದು ಯಾರಿಗೆ ಕೊಟ್ಟರು ಯಾರನ್ನು ನಾನು.
ಆಯ್ತು, ನೆಕ್ಕುಲ್ಲನ?
ಹ್ಞೂ.
ವೈಟ್ ಕುಲ್ವಾ?
ನೋಡೋಣ, ನೀವು ಯಾವ್ದ್ರಲ್ಲಿ ಜೊತೆ ಬರ್ತೀರ. ಹಾಂ.
ನಾನು ಹಿಂದೆ ಕಟ್ಟಾದ್ ಇಂಚ ಇಂಚ ಪೋದು ಬೋರ್ದಿನ.
ಅಯ್ಯೋ, ಏನು ಒಂದಿನ
ಎರಡು ಕವರ್ಗೆ ಹಾಕೊಟ್ಬಿಡತ್ತೆ, ಹಿಡ್ಕೊಂಡು ಹಂಗೆ ನಾವು.
ಅಲ್ಲ, ಒಂದಿನ ತಿಂತೀರ, ಒಂದ್ ಸ್ವಲ್ಪ ಖಾರ ಇದ್ರೆ
ಪರವಾಗಿಲ್ಲ.
ಚರ್ಮುರಿ ತಿನ್ಕೊಂಡು ಹಾಗೆ ಮುಂದೆ ಬಂದ್ವಿ. ಸ್ಟ್ರಾಬೆರಿ ಡಿಲೈಟ್ ಹಾಕಿದ್ರು. ಸೊ ಚಾಕೋ ಸ್ಟ್ರಾಬೆರಿ ತಿನ್ಕೊಂಡು ಬಂದ್ವಿ. ಚರ್ಮುರಿ ತಿನ್ಕೊಂಬರ್ಬೇಕಾದ್ರೆ ಅಜ್ಜಿ ತುಂಬ ಕತೆ ಹೇಳ್ತು, ಕೇಳ್ಕೊಂಡು ಮುಂದೆ ಬಂದ್ವಿ.
ಒಂದು ವರ್ಷಪ್ಪ ಕೊಡಿ.
ಆಗ ಕಲ್ಪನಾ ತುದೆ ಪೊಡ್ಗೆ ಅಂಡ ಇರಾಗ ಕಲ್ಪನಾ ತೂದೆ. ಹಾಂ, ಪೂರ ಜೋಕುಲ್ನೇ ದೀತಾರ. ಶೂಟ್ ಮಲ್ಪಾರ, ಶೂಟ್ ಶೂಟ್. ಓ ಸಾರಿ. ಓವು ಅವು.
ಓ ಸುತ್ತೊಂಡಿತ್ತು ಒಂದು ಒಂದು ನೆಕ್ಕೋಯ.
ಐಕ್ಕ.
ಹಾಂ, ಚೌಕಿ ಪುನವು.
ಬಲೆ ಮೂಲು.
ಒಂದೇ ಕುಲ್ಲೋಡು ಮಂಡೆ ತಿರ್ಗೊಂಡು ಅಂತಾನೆ ಗಿರ್ರಂದು.
ಇಲ್ಲಿ ಗೇಮ್ ಆಡೋಣ ಅಂತ ಹೋದ್ವಿ. ಗೇಮು ಯಾಕೋ ಮತ್ತೆ ಬೇಡ ಅನ್ನಿಸ್ತು. ಸೊ ಹಾಗೆ ಇಬ್ಬರು ವಾಪಸ್ ಬಂದ್ವಿ. ಹಾಗೆ ಅಲ್ಲಿ ನೋಡಿಕೊಂಡು ಸ್ವಲ್ಪ ಹೊತ್ತು ನಿಂತು ನೋಡಿ ವಾಪಸ್ ಬಂದು. ಮುಂಚೆನೂ ಒಂದು ಸಲ ಆಡಿದ್ವಿ ಇದನ್ನ. ಸೊ ಇವಾಗ ಯಾಕೋ ಬೇಡ ಅಂತ ಹೇಳಿಬಿಟ್ಟು ಹಾಗೆ ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಎಲ್ಲ ಗೇಮು ಅದು ಇದು ನೋಡಿಕೊಂಡು ವಾಪಸ್ ಹೊರಟ್ಬಿಟ್ವಿ ನಾವು. ಜಾಸ್ತಿ ಹೊತ್ತೇನಲ್ಲಿ ಇರಲಿಲ್ಲ ನಾವು, ಸ್ವಲ್ಪ ನೋಡಿಕೊಂಡು ಹೊರಟ್ಬಿಟ್ವಿ.
You put down the phone. You've nowhere to go. Get back on the road. Yeah.
ಒಂದು 50 ರೂಪಾಯಿ ಒಂದು ಪ್ಲೇಟ್ ಕೊಡಿ. ಯಾವ ಚೆನ್ನಾಗಿರೋದು ಕೊಡಿ, ಯಾವ ಚೆನ್ನಾಗಿದೆ? ಬೇಯಿಸಿರೋದ ಇದು? ಹಾಂ, ಬೇಯಿಸಿರೋದೇ ಕೊಡಿ. 50ಅದು. ಆಯ್ತು, 200 ರೂಪಾಯಿನಾ?
ಹಾಂ ಹಾಂ.
30 ರೂಪಾಯಿಗ?
ಹಾಂ ಹಾಂ.
ಖಾರ ಖಾರ ಅವನಿತ್ತು.
ಹಾಂ ಹಾಂ.
ತೋರಿಸಿ ನೋಡಪ್ಪ.
ಹಾಂ ಹಾಂ.
ಒಂದು ಪೂರ ಚಿತ್ರಪಟ ನಿಂತ.
ಪಾಪಡ್ ಪಾವ್ ಭಾಜಿ.
ಅಕ್ಕ, ಎಷ್ಟಕ್ಕ ಇದು?
ಏತ್ಕೆ ಏನದಲ್ಲ ಇದು ಎಷ್ಟು?
ಮತ್ತೆ ಮಿತ್ತದ ಕರೆಕ್ಟಾಗಿ ಪೋತಲ್ಲ ನಾವಿಲ್ಲ.
ಬೇರೆ ಇಲ್ವಾ?
ನಾವಿಲ್ಲ ಗಾಡಿ ಪೋತಲ್ಲ.
ಬೇಡ ಬಿಡು.
ಓ, ರಾಘವೇಂದ್ರ ಸ್ವಾಮಿನ ತೋಟೊಂದು.
ಅಬ್ಬಾ.
ಜೂಮ್ ಅಂತ ತುಲ ಗಾಡಿ.
30 rupees.
Finger ring, finger ring.
ಬೊಚ್ಚು.
30.
ಬೇಡ.
50 item 30 ಆಮ.
ಬೇಡ ಬೇಡ.
ಪಾಪ ಇಲ್ಲಿ ಪೊಲೀಸವರಿಗೆ ಹೆದ್ರುಕೊಂಡು ಚಿಕ್ಕ ಪುಟ್ಟ ಅಂಗಡಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಂದ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ನಿಲ್ಲಿಸಿದ್ರು. ಈ ಗೋಲಿ ಸೋಡಾ ಅದೆಲ್ಲ ತಂದ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ರು. ಎಲ್ಲ ಪೊಲೀಸವ್ರು ಮೇನ್ ರೋಡಲ್ಲೇ ಇದ್ದರು ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ರು ಅವ್ರು ಹೋಗೋವರೆಗೂ. ಹೋದ್ಮೇಲೆ ಅಲ್ಲಿಗೆ ಹಾಕೋದು ಅಂತ ಪಾಪ ಎಲ್ಲ ಇಲ್ಲೆಲ್ಲೇ ಸೈಡ್ ಸೈಡಿಗೆ ಹಾಕಿ ನಿಲ್ಲಿಸಿದ್ರು. ನೋಡಿ, ತುಂಬ ಬೇಜಾರಾಯಿತು, ಪಾಪ ಅನ್ನಿಸ್ಬಿಡ್ತು. ಎಲ್ಲ ದುಡಿಯೋರಲ್ವಾ.
Man, you're older. Yeah, you're older, you're older now. What a waste of time to fall so far behind.
So ಇಲ್ಲಿ ಎಲ್ಲ ನೋಡಿಕೊಂಡು ಮುಗಿಸ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಡ್ತಾ ಇದ್ದಂಗೆ ಇವರಿಗೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನನ್ನನ್ನು ಅಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಹೊರಟ್ವಿ ನಾವು. ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲಿಂದ ನಾನು ಆಟೋದಲ್ಲಿ ಮನೆಗೆ ಬಂದೆ. ಇವರು ಡ್ಯೂಟಿ ಮುಗಿಸ್ಕೊಂಡು ಆಮೇಲೆ ಬಂದರು.
ಕಲ್ಯಾಣ ಮಂಟಪ, ಕಲ್ಯಾಣ ಮಂಟಪ ಐದು
ಚೆನ್ನಾಗಿದೆ ಅಲ್ಲ? ಸೂಪರ್ ಆಗಿದೆ ಅಲ್ಲ?
ಶೃಂಗೇರಿ, ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪ.
ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪ, ಕಲ್ಯಾಣ ಮಂಟಪ. ಇದೇನು ರಾಧಾಕೃಷ್ಣ ಕನ್ವೆನ್ಷನಲ್ ಹಾಲ್. ವೀನಸ್ಗೆ ಐಸ್ ಕ್ರೀಮ್ ತಿನ್ನಕ್ಕೆ ಹೋಗ್ತಿದೀವಿ ಫ್ರೆಂಡ್ಸ್.
ಎನ್ನ ವಿಡಿಯೋ ಮತ್ತೆ ಏನು ಉಂಟು ಅಲ್ಲಿ ಅನುಕೂಲ.
ಬೋಲ್. ಇಲ್ಲಿ ತುಂಬ ಚೆನ್ನಾಗಿ ಹಾಕಿದ್ರು. ಬ್ಯಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಎಷ್ಟು ಚೆನ್ನಾಗಿದೆ ಅಲ್ಲ ಲೈನು. ಇದು ರಾಜ್ಕುಮಾರ್ ಅವ್ರ ಮೂವಿ ಸಾಂಗಿಂದು ತುಂಬ ಚೆನ್ನಾಗಿತ್ತು ಅದು. ಆ ಬೋರ್ಡು ಅಷ್ಟೇ ಹಾಕಿದ್ದು. ಲಾಸ್ಟಿಗೆ ಫೋಟೋ ತೆಗಿಬೇಕು ಅಂತಿದ್ದೆ, ಮರ್ತೇ ಹೋಯ್ತು. ಅರ್ಜೆಂಟಲ್ಲಿ ಹಾಗೆ ಬಂದೆ. ಹಾಗೆ ಐಸ್ ಕ್ರೀಮ್ ಕೂಡ ತುಂಬ ಚೆನ್ನಾಗಿತ್ತು. ನಾವು ಒಂದೇ ತಗೊಂಡ್ವಿ ಫಸ್ಟು, ಒಂದು ಟೇಸ್ಟ್ ಮಾಡೋಣ ಅಂತ. ಅದೇ ಇಬ್ಬರಿಗೂ ಫುಲ್ಲಾಗಿಬಿಡ್ತು. ಸೊ ಒಂದೇ ತಿನ್ಕೊಂಡು ಹಾಗೆ ವಾಪಸ್ ಹೊರಟ್ಬಿಟ್ವಿ.
ಬೇಗ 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 ತಿಂತಿದ್ದೀರಲ್ಲ.
ಖಾಲಿ ಆಗ್ಬಿಟ್ರೆ.
On the road, yeah, it's over. The dotted line, the red stop sign, no room to go slower. You do it today, you do it again in a week. You're a fake, you're a freak, you're a parasite sucking a leech. Come on, man, it's over. Yeah, it's over now. What a waste of time, what a waste of time to fall so far behind.
Actually ಇಲ್ಲಿ ನಾನು ಮಾತಾಡಿದ್ದೆ, ಬ್ಯಾಕ್ಗ್ರೌಂಡಲ್ಲಿ ಮೂವಿ ಓಡ್ತಾಯಿತ್ತು, ಲವ್ 365 ಏನೋ ಮೂವಿ ಓಡ್ತಾಯಿತ್ತು. ಅದು ಸಾಂಗ್ ಬರ್ತಾಯಿತ್ತು, ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ. ನನಗೆ ಗೊತ್ತೇ ಇಲ್ಲ, ನನಗೆ ಅಷ್ಟು ಇದೇ ಮಾಡಲಿಲ್ಲ. ನಮ್ಮ ಕ್ಯಾಮ್ರಾಮ್ಯಾನ್ ನೋಡಿ ಪಾಪ ಎಷ್ಟು ಸರ್ಕಸ್ ಬರ್ತಾಯಿದ್ದಾರೆ. ಹಿಂದ್ಗಡೆ ಒಂದು ಲೈಟೆಲ್ಲ ಸೆಟ್ ಮಾಡಿ ಬಂದುಬಿಟ್ಟು ಎಲ್ಲ ಇದು ಮಾಡಿಸಿದ್ದಾರೆ. ಇದರಲ್ಲಿ my dear ಅಂತ ಹಾಕಕ್ಕೆ ಹೇಳಿದ್ರಂತೆ, ಡಿಯರ್ ಅಂತ ಹಾಕಿಲ್ಲ, ವೈಫ್ ಅಂತ ಅಷ್ಟೇ ಹಾಕಿದ್ದಾರೆ ಅಂತ ಬೈತಾ ಬಂದರು. ಸೊ ಅಷ್ಟೊತ್ತಲ್ಲೂ ನಾವಿಬ್ಬರೇ ಇದ್ದಿದ್ದರಿಂದ ಕೇಕ್ ಕಟ್ ಮಾಡಿ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಬಿಟ್ಟು ಅಷ್ಟೇ ಬರ್ತಡೇ ಮಾಡಿದ್ವಿ, ಬೇರೆ ಏನೂ ಮಾಡಲಿಲ್ಲ. ನೋಡಿ ಇಲ್ಲಿ ಪಾಪ ಎಷ್ಟು ಸರ್ಕಸ್ ಬರ್ತಾಯಿದ್ದಾರೆ. ಅದು ಫಿಶ್ ಟ್ಯಾಂಕಿನ ಲೈಟು. ಸೊ ನಾವು ಫಿಶ್ ಟ್ಯಾಂಕಿಗೆ ಹಾಕಿರಲಿಲ್ಲ, ಅದನ್ನು ತೆಗೆದಿಟ್ಟಿದ್ದೆ. ಸೊ ಅದನ್ನ ಇವಾಗ ಇಲ್ಲಿ ಹಾಕಿಬಿಟ್ಟು ಪಾಪ ತುಂಬ ಸರ್ಕಸ್ ಬರ್ತಾಯಿದ್ರು. ಫೋಟೋಗೆ ಚೆನ್ನಾಗಿ ಬರುತ್ತೆ, ವೀಡಿಯೋ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಪಾಪ ಇದು ಮಾಡ್ತಾಯಿದ್ರು. Thank you ಯಜಮಾನ್ರೇ, ನನ್ನ ಬರ್ಡೇನ ಎಷ್ಟು ಚೆನ್ನಾಗಿ ಮಾಡಿದ್ದಕ್ಕೆ. ಬರ್ಡೇ ಅನ್ನೋದಕ್ಕಿಂತ ಆ ಡೇ ನನಗೆ ಅಷ್ಟು ಹ್ಯಾಪಿಲಿ ಅಷ್ಟು ಚೆನ್ನಾಗಿ ಹೋಯಿತು. ಸೊ ನಾನು ಅವತ್ತು ಏನು ಕೇಳಿದ್ರು ಇಲ್ಲ ಅಂದೆ ಮಾಡಿದ್ದಾರೆ. Thank you, thank you so much ಎಲ್ಲದಕ್ಕೂ.
ನಗ್ತಾ ನಗ್ತಾ ಬಾಳು ನೀನು.
ಇಲ್ಲಿ ಇದು ಬರುತ್ತೆ, ಕಾಪಿರೈಟ್ ಬರುತ್ತೆ.
ಹ್ಞೂ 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 ಏನು ಕಡ್ಡಿ. Happy birthday to you, happy birthday to you, happy birthday to you, happy birthday to you my wife.
Thank you, thank you, thank you, thank you so much.
ಯಾನ್ ಕೊರ್ಪೆ ಫಸ್ಟ್.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತಾರೆ.
ಎಂಕೊಂಚೂರು ಯಾವ.
ಚೂರು ತಿನ್ಲಿ ಅಂದ್ರೆ.
Happy birthday.
Thank you. ಯಾನೇ ಕಿಸ್ಕೊಡ್ತೀನಿ.
ಪೀಸ್. ಯಾನ್ ಕೊರ್ಪೆ ಫಸ್ಟ್.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತಾರೆ ಅಂತ.
ಎಂಕೊಂಚೂರು ಯಾವ.
ಚೂರು ತಿನ್ಲಿ ಅಂದ್ರೆ.
Happy birthday.
Thank you. ಯಾನೇ ಕಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ಸಿಂಪಲಾಗಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅಷ್ಟೇ, ಇನ್ನೇನಿಲ್ಲ. ಹೊರಗಡೆಯಿಂದ ಬಿರಿಯಾನಿ ತಂದಿದ್ದಾರೆ, ತಿನ್ನೋದು ಮಲಗೋದು ಅಷ್ಟೇ. ಸೊ ಇಲ್ಲಿಗೆ ಬರ್ತ್ಡೇ ವ್ಲಾಗು ಎಂಡ್ ಆಗ್ತಿದೆ. ಸೊ ಇದು ಹಸ್ಬೆಂಡ್ ಕೊಟ್ಟಿರೋದು ಬ್ರಾಸ್ಲೆಟು. ಓಕೆ, ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Subscribe to Dhanuloka lifestyle vlogs. Thank you for watching. Love you all.